ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
pavagada ತಾಲೂಕಿನ ಕೆ.ಟಿ.ಹಳ್ಳಿ ಗ್ರಾಮದಲ್ಲಿ ಹಳೆ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬುಧವಾರ ರಾತ್ರಿ ವಿದಾಯ ಹೇಳಿದ ನಾಗರಿಕ ಸಮೂಹ. ಎರಡ್ ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷವನ್ನು ಸಂಭ್ರಮ ಸಡಗರದಿಂದ ಬರಮಾಡಿಕೊಂಡು ಹೊಸ ವರ್ಷ ಆಚರಣೆ ಮಾಡಲು ಜನರು ಹಲವು ದಿನಗಳಿಂದ ತಯಾರಿ ನಡೆಸುತ್ತಿದ್ದರು. ಬುಧವಾರ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಹಳೆ ವರ್ಷಕ್ಕೆ ವಿದಾಯ ಹೇಳಬೇಕೆಂಬ ಹುಷಾರು ಹುಮ್ಮಸ್ಸಿನಲ್ಲಿದ್ದ pavagada taluk ಕೆ.ಟಿ.ಹಳ್ಳಿ ಗ್ರಾಮದಲ್ಲಿ ಎಲ್ಲ ಸಮುದಾಯದ ಗ್ರಾಮಸ್ಥ ಯುವಕರು, ಹಿರಿಯರು ಸೇರಿದಂತೆ ಪಕ್ಷಭೇದ ಮರೆತು ಹೊಸ ವರ್ಷಕ್ಕೆ ಸ್ವಾಗತ ಎಂಬ ಘೋಷಣೆ ಕೂಗಿ ಹೊಸ ವರ್ಷವನ್ನು ಸ್ವಾಗತಿಸಲು ಕೆ.ಟಿ.ಹಳ್ಳಿ ಕೆಂಪೇಗೌಡ ಪುತ್ಥಳಿ ಬಳಿ ಸಂಭ್ರಮಾಚರಣೆಯಲ್ಲಿದ್ದ ಗ್ರಾಮಸ್ಥರ ಮೇಲೆ ಗಸ್ತಿನಲ್ಲಿ ಬಂದ pavagada taluk Arsikere P S I Rajendra ಮತ್ತು ಸಿಬ್ಬಂದಿಯವರು ಹೊಸ ವರ್ಷ ಆಚರಣೆ ಸಂಭ್ರಮದಲ್ಲಿ ತೊಡಗಿಸಿಕೊಂಡಿದ್ದ ಯುವಕರು ಮತ್ತು ಹಿರಿಯರ ಮೇಲೆ ಏಕಾಏಕಿ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ದೌರ್ಜನ್ಯವನ್ನು ಎಸಗಿದ್ದಾರೆ ಎಂದು ಕೆ.ಟಿ.ಹಳ್ಳಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ತಡರಾತ್ರಿ ಹೊಸ ವರ್ಷ ಆಚರಣೆಗೆ ಕೆಂಪೇಗೌಡ ಪುತ್ಥಳಿ ಬಳಿ ಗ್ರಾಮಸ್ಥರ ಸಮೂಹ ಸೇರಿ ಕೆಂಪೇಗೌಡ ಪುತ್ಥಳಿಗೆ ದೀಪಾಲಂಕಾರ, ಧ್ವನಿ ವರ್ಧಕದಲ್ಲಿ ಹಾಡುಗಳನ್ನು ಹಾಕಿ ಯುವಕರು, ಹಿರಿಯರು ಕುಣಿದು ಸಂಭ್ರಮಾಚರಣೆ ಮಾಡುತ್ತಿದ್ದಾಗ ಅರಸೀಕೆರೆ ಪಿಎಸ್ಐ ಮತ್ತು ಸಿಬ್ಬಂದಿಯವರು ಸಂಭ್ರಮಾಚರಣೆಯಲ್ಲಿದ್ದ ನಾಗರಿಕರನ್ನು ಏರು ಧ್ವನಿಯಲ್ಲಿ ಪ್ರಶ್ನಿಸಿ ಪುತ್ಥಳಿಗೆ ಅಳವಡಿಸಿದ್ದ ದೀಪಾಲಂಕಾರ ಮತ್ತು ಧ್ವನಿ ವರ್ಧಕಗಳನ್ನು ಕಿತ್ತು ಹಾಕಿ ಅಸಭ್ಯವಾಗಿ ವರ್ತಿಸಿ ಕೆಲವೊತ್ತು ಗ್ರಾಮಸ್ಥರು ಮತ್ತು ಪೊಲೀಸ್ ಇಲಾಖೆಯವರ ನಡುವೆ ವಾಗ್ವಾದ ನಡೆದಿದ್ದು, ನಾಗರಿಕರು ಪ್ರಶ್ನೆ ಮಾಡಿದ್ದಕ್ಕಾಗಿ ಪಿಎಸ್ಐ ರಾಜೇಂದ್ರ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಗ್ರಾಮಸ್ಥರ ಎಲ್ಲರ ಮೇಲೆ ಕೇಸ್ ಎಫ್ಐಆರ್ ಹಾಕಿ ದಾಖಲಿಸುತ್ತೇನೆ ಎಂದು ದೌರ್ಜನ್ಯ ಎಸಗಿದ್ದಾರೆ. ಹೊಸ ವರ್ಷ ಆಚರಣೆಯಲ್ಲಿದ್ದ ಯುವಕರು ಮತ್ತು ಹಿರಿಯರು ಒಟ್ಟುಗೂಡಿ ಅರಸೀಕೆರೆ ಠಾಣೆ ಮುಂದೆ ರಾತ್ರಿಯಿಂದಲೇ ಜಮಾವಣೆಗೊಂಡು ತಮಗೆ ನ್ಯಾಯ ಬೇಕು ಎಂದು ಧಿಕ್ಕಾರಕ್ಕೆ ಹೋಗಿ ನ್ಯಾಯ ಸಿಗುವವರೆಗೂ ಠಾಣೆ ಮುಂದೆಯೇ ಧರಣಿ ಮಾಡುತ್ತೇವೆ ಎಂದು ಜಮಾವಣೆಗೊಂಡಿದ್ದಾರೆ. ಈ ಹಿಂದೆ ಕೆ.ಟಿ.ಹಳ್ಳಿ ಕೆಂಪೇಗೌಡ ಪುತ್ಥಳಿ ಪ್ರತಿಷ್ಠಾಪನೆ ಮಾಡಿದ ವೇಳೆಯಲ್ಲಿ ಸಹ ಸಿಪಿಐ ರಾಜೇಂದ್ರ ಅವರು ಇದೇ ರೀತಿ ದಬ್ಬಾಳಿಕೆ ದೌರ್ಜನ್ಯ ಮಾಡುತ್ತಿರುವುದು ಏಕೆ ಎಂದು ಕೆಂಪೇಗೌಡ ಯುವಕ ಮಂಡಳಿ ಹಾಗೂ ಕೆ.ಟಿ.ಹಳ್ಳಿ ಸೌಹಾರ್ದತೆಯಿಂದ ಬದುಕುತ್ತಿರುವ ಸಮುದಾಯಗಳ ಮಧ್ಯೆ ವಿಷಬೀಜ ಬಿತ್ತಲು ಹುನ್ನಾರ ಹೂಡಿದ್ದಾರೆ ಎಂದು ಕೆ.ಟಿ.ಹಳ್ಳಿ ಗ್ರಾಮಸ್ಥರು ದೌರ್ಜನ್ಯ ಎಸಗಿರುವ ಪಿಎಸ್ಐ ರಾಜೇಂದ್ರ ನಮಗೆ ಸಮಜಾಯಿಷಿ ನೀಡುವವರೆಗೂ ಯಾವುದೇ ಕಾರಣಕ್ಕೂ ಠಾಣೆ ಬಿಟ್ಟು ಹೋಗುವುದಿಲ್ಲ ಎಂದು ಹಠ ಹಿಡಿದು ನ್ಯಾಯಕ್ಕಾಗಿ ಹೋರಾಡುತ್ತೇವೆ ಎಂದು ಕೆ.ಟಿ.ಹಳ್ಳಿ ಗ್ರಾಮಸ್ಥರು ತಿಳಿಸಿದ್ದಾರೆ.